ಮುದ್ದು ರಾಮನ ಗೆಲವು 9ನೆಯ ಅವತಾರ. 8ನೆಯ ಪ್ರಕರಣ ನಿನ್ನೆ ಅರ್ಧ ಆಗಿತ್ತು, ಇವತ್ತದನ್ನು ಮುಂದುವರಿಸ್ತಾ ಇದ್ದೇನೆ. ಶಿರೋನಾಮೆ ಬಾಧೆ ಬೀಜವೋ ಬಯಕೆ, ಬಾಧೆ ಬೀಜವೋ ಬಯಕೆ. ಇಲ್ಲಿ ಬರೇ ಬಾಧೆ, ಆ ನೋವು, ದುಃಖ ಇದೆಲ್ಲ ಇದೆಯಲ್ಲ, ಅದಲ್ಲದೆ ಚಿಂತೆ ಕುರಿತು ಇಲ್ಲಿ 29 ಚೌಪದಿಗಳಿವೆ. ಇವತ್ತು ನೇರವಾಗಿ ವಾಚನ ಮಾಡ್ತಾ ಇದ್ದೇನೆ ಉಳಿದವುಗಳನ್ನು. ಕಂಡ ಕಂಡುದನ್ನೆಲ್ಲ ತನದಾಗಿಸುವ ಯತ್ನ, ಮರ ಏರಿ ಕೈ ಬಿಟ್ಟು ಕೆಳಜಾರಿದಂತೆ, ಎಷ್ಟಿದೆಯೋ ಅಷ್ಟರಲ್ಲಿ ನಕ್ಕರದೆ ಸುಖ ಬಾಳು. ಓಹೋ, ಬಯಕೆ ಪರಿಮಿತಿಲೇಸು ಮುದ್ದು ರಮಂ. ಆಸೆ ನೋವಿಗೆ ಮೂಲ ಎಂದು ಸಾರಿದ ಬುದ್ಧ ಅಂದು ಆಡಿದ ಮಾತು ಇಂದಿಗೂ ಸತ್ಯ. ದಿಟದ ಕೆಂಡದ ಸಂಗ ಯಾರು ಬಯಸುವರಿಲ್ಲಿ, ತಪವೊಂದು ಅನುಭವವೋ ಮುದ್ದು ರಮಂ. ಆಸೆ ಯಾರಿಗೆ ಇದೆಯೋ ಅವನಧೀನನು ಸತತ, ಸ್ವತಂತ್ರ ಸಂತೋಷ ಇನ್ನವನಿಗೆಲ್ಲಿ. ಬಯಕೆ ಆಳಾಗಿಪುದು ನಯವಂಚನೆಗೆ ಒರಗಿ, ಆಸೆಯಿಂದವನತಿಯೋ ಮುದ್ದು ರಮಂ. ಬಯಕೆ ಮಾರಿಯ ಬಾಯಿಗಳತೆ ಎಂಬುದೇ ಇಲ್ಲ, ನುಚ್ಚು ನೂರಾಗದಿರು ಸಿಲುಕಿ ನೀ ಇದಕ್ಕೆ. ಆಸೆ ದೋಣಿಯ ನೇರು ಯಾರು ಕರೆ ಸೇರಿದರೋ, ಇದ್ದಷ್ಟರಲಿನಲೇ ಮುದ್ದು ರಮಂ. ಮರೆತು ಬಿಡು ಬಯಕೆಗಳ ಆಗು ನೀ ಸುಖಿ ಮನುಜ, ಆಸೆ ಮಿತಿ ಮೀರಿದರೆ ಇದ್ದದ್ದೇ ನೋವು. ನೋಡಿ ಸುಖಿಸದೆ ಸುಮ್ಮ ತಾರೆ ಕೀಳುವೆ ಏಕೆ, ಉಪ್ಪಿಂದ ನೀರಡಿಕೆ ಮುದ್ದು ರಮಂ. ಇದು ಬೇಕು ಅದು ಬೇಕು ಎನ್ನುತ್ತ ನೀ ಹಲುಬದಿರು, ಕರಗಿ ಹೋಗುವೆ ಬರಿದೆ ಬಯಕೆ ತಾಪದಲ್ಲಿ. ರುಚಿ ರುಚಿಗೆ ಮರುಳಾದ ಅಧರ ಸಪ್ಪೆಯ ಕಡಲೋ, ಆಸೆ ನೋವಿನ ಬೀಜ ಮುದ್ದು ರಾಮ. ಕಡಲು ಹಿರಿದೆಂದಲ್ಲಿ ಉಪ್ಪು ಇನಿದಾಗಿಹುದೇ, ಬಯಕೆ ಇದ್ದಲ್ಲೆಲ್ಲ ನೋವು ಇದ್ದದ್ದೇ. ಹಾಸಿಗೆಯ ಉದ್ದಕ್ಕೆ ಕಾಲು ಚಾಚುವದೊಳಿತು, ಆಸೆಯಿಂದತಿ ಕಷ್ಟ ಮುದ್ದು ರಮ. ಕೂದಲುದುರಿದೆ ಮೆಲ್ಲ, ಅಧರ ಸುರಿಸಿದೆ ಜ್ವಲ್ಲ, ಮಂದವಾಗಿದೆ ನಯನ ದಂತ ಕಿವಿಯೆಲ್ಲ. ಕಪ್ಪು ಮೀಸೆಯ ತೆರದಿ ಬಲಿತು ನೆರೆದಿದೆ ಆಸೆ. ಇನ್ನೂ ಆಸೆ ತರುಣವಾಗಿದೆ ಅಂತ ಹೇಳ್ತಾ ಇದ್ದಾರೆ ಶಿವಪ್ಪನವರಿಲ್ಲಿ. ಆಸೆಗೋ ಮುಪ್ಪಿಲ್ಲ ಮುದ್ದು ರಮ, ನಿನಗಾಸೆ ಇಲ್ಲದಿರೆ ಆಗು ನೀ ನಿಶ್ಚಿಂತ, ಯಾರ ಮನೆ ಕದವ ನೀ ತಟ್ಟಬೇಕಿಲ್ಲ. ನಿನ್ನ ಸಾಮ್ರಾಜ್ಯದಲ್ಲಿ ನೀನೇ ಚಕ್ರಾಧಿಪತಿ, ಬಿಡು ಬಯಕೆ ಇರು ಮುದದಿ ಮುದ್ದು ರಮ. ಮನದಾವ ಮೂಲೆಯಲ್ಲಿ ಅವಿತು ನೆಲೆಸಿದ ಆಸೆ ಮಾನಿನಿಯ ಕಾಂಚನದ ಪೆರಾಸೆಯಾಗಿ, ಈ ಹಿಡಿತ ಬಂಧನವ ತೊರೆದವನೇ ನಿಜ ಸಂತ. ತೊರೆಯೋ ಬಯಕೆ ಕಬಂಧ, ತೊರೆಯೋ ಬಯಕೆ ಕಬಂಧ ಮುದ್ದು ರಮ. ನಿನಗಾ ಗುರುತಿಸಿಕೊ ದಿನ ದಿನದಿ ನಿನ್ನಾಸೆ ಪರಿಧಿಯನು, ಓಹೋಹೋ. ಕಟ್ಟು ಬೇಲಿಯನೊಂದ ನೀ ಅದರ ಸುತ್ತ, ಸಾಕೆನ್ನುವ ಮನದಲ್ಲಿ ಇದೆ ತೃಪ್ತಿ ಭಂಡಾರ, ಬಯಕೆಗೊಂದೆಳೆಯ ಗೆರೆಯ ಮುದ್ದು ರಮ. ನಿನ್ನ ಪಥ ನಕ್ಷೆ ತೆರಕೈಗೂಡದಿರೆ ಬಯಕೆ, ಉದ್ವಿಗ್ನ ನೆಲೆಯಿಂದ ಮನ ಅಗ್ನಿಕುಂಡ, ಕಾತರತೆ ಭುಗಿಲೆದ್ದು ತಾಪ ಹಾಹಾಕಾರ, ಬಿಡು ಬಯಕೆ ಸಂತಸಕ್ಕೆ ಮುದ್ದು ರಮ. ಆಸೆಯನ್ನು ತೊರೆದಾಗ ಅಭಿಲಾಷೆ ಮರೆತಾಗ, ಇಲ್ಲ ಯಾವುದೇ ದುಃಖ ಯಾವ ಭಯ ಭೀತಿ. ಬಯಕೆ ದಾಹವೇ ಮೂಲ ನೂರೆಂಟು ಸಂಕಟಕ್ಕೆ, ಬಿಡು ಬಯಕೆ ಸಂತಸಕ್ಕೆ ಮುದ್ದು ರಮ. ಈಗ ಚಿಂತೆ ಕುರಿತು. ಕಳವಳದ ಬೇಗೆಯಲ್ಲಿ ಮನಸ್ಸು ಪರದಾಡಿದರೆ ಊಟ ರುಚಿಸುವುದೆಂತು ನಿದ್ದೆಯಿನ್ನೆಲ್ಲಿ.
ಸೊರಗಿತನು ಕೃಶವಾಗಿ ಕುಂದುವದು ಲವಲವಿಕೆ, ಚಿಂತೆ ಸಾವಿನ ನೆರಳು ಮುದ್ದು ರಮ. ಇಷ್ಟಿದ್ದರಿಷ್ಟೇ ಸರಿ, ಅಷ್ಟಿದ್ದರಷ್ಟೇ ಸರಿ, ಚಿಂತಿಸುವ ಪರಿಯಿಂದ ಕಷ್ಟ ನೂರೊಂದು. ದುಗುಡ ಕೆಡೆ ಮಾಡಿದರೆ ಮನಸ್ಸೊಂದು ಆಳಮಡು, ಚಿಂತೆ ಮಸಣಕ್ಕೆ ದಾರಿ ಮುದ್ದು ರಮ. ಚಿಂತೆ ಕಡಲಲ್ಲಿ ಮುಳುಗಿ ಮೇಲೆದ್ದು ಬಂದವರ ಕಂಡವರು ಯಾರಿಹರು ಈ ಲೋಕದಲ್ಲಿ. ಕಾತರದ ಪಾತಾಳ ತಳವಿರದ ಬಿಂದಿಗೆಯು, ಚಿಂತೆ ಬಿಟ್ಟರೆ ಶಾಂತಿ ಮುದ್ದು ರಮ. ದುಗುಡ ಹೊಗೆಯದ್ದಾಗ ಮಂಜು ಅರಿವಿನ ನಯನ, ಅಂತರಂಗದ ವೈರಿ ಮನದ ಈ ಕೊರಗು. ಕರಗದಿರೆ ಆತಂಕ ಜೀವನದಿ ಸೊಗಸಲ್ಲಿ, ಚಿಂತೆಯೇ ಮುದಿತನವೋ ಮುದ್ದು ರಮ. ಚಿತೆ ಚಿಂತೆ ಪದಗಳಲ್ಲಿ ಹೆಚ್ಚಿಲ್ಲ ವ್ಯತ್ಯಾಸ, ಚಿತೆಗಿಂತ ಚಿಂತೆಯಲ್ಲಿ ಸೊನ್ನೆಯೊಂದಧಿಕ. ಚಿತೆಯು ಸುಟ್ಟರೆ ಮೃತನ, ಚಿಂತೆ ಸುಡುವುದು ಬದುಕ. ಏನದ್ಭುತವೋ ಶೂನ್ಯ ಮುದ್ದು ರಾಮ. ಚಿಂತೆ ಚಿಂತೆ ನಡುವೊಂದು ಝೀರೋ ಅಥವಾ ನಡುವೊಂದು ಅನುಸ್ವಾರ. ಪುತ್ರ ಕಾಡಿಗೆ ಹೋದ ಅಸುವ ನೀಗಿದ ಅರಸ ಕಂಡು ಕಂದನ ಅಳಲ ಕರುಳು ಚುರ್ಯನದೇ. ಕ್ರೌಂಚವಧೆಯಿಂದಂದು ಬೇಡ ಪರವಶನಾದ ದುಃಖ ಸಾವಿಗೆ ಮೂಲ ಮುದ್ದು ರಮ. ಒಂದರೊಡನಿನ್ನೊಂದ ಹೋಲಿಸುವ ಗುಣದಿಂದ ನೋವಡರಿಯದೆಯಲ್ಲಿ ತಳಮಳದ ಸಮರ. ಈ ಲೋಕ ಸೃಷ್ಟಿಯಲ್ಲಿ ಒಂದರೊಂದೊಂತಿಲ್ಲ, ತುಲನೆ ನೋವಿನ ಬೀಜ ಮುದ್ದು ರಮ. Comparison, corruption, competition, 3 C's corrupt the life. ಅಳಿದು ಅಶನದ ಚಿಂತೆ, ತಿರುಗಿ ವಸನದ ಚಿಂತೆ, ಸತಿಸುತರ ಚಿಂತೆ, ಕೊನೆಗೆ ಮಸಣದ ಚಿಂತೆ. ಈ ಚಿಂತೆ ಮಾಲೆಯಲ್ಲಿ ಶಿವಚಿಂತೆಗೆಡೆಯಲ್ಲಿ ಮನುಜ ಮನ ಚಿಂತೆಗಣೇ ಮುದ್ದು ರಮ. ಯಾರು ನೆನೆದರೆ ಬೆಳಗು, ಯಾರು ನೆನೆವರೆ ಬೈಗು, ಯಾವುದೇ ನಿಷ್ಠವೋ ಅದೇ ಚಿತ್ತ ನೆನಹು. ಒಂದರೊಂದೊಂತಿಲ್ಲ ಮನದಲ್ಲಿ ದನಿಲಹರಿ, ಚಿಂತೆ ಬಗೆ ಬಗೆ ಜಗದಿ ಮುದ್ದು ರಮ.
ಚಿಂತೆ ಮೂಲೆಯ ಇಳಿಸಿ ಕಡಿಮೆ ಮಾಡಿಕೋ ಹೊರೆಯ, ಅಧಿಕವಾದರೆ ಭಾರ ನೋವು ಇಮ್ಮಡಿಯೋ. ತಾಪದೊತ್ತಡದಲ್ಲಿ ಸುಗಮವಾಗದು ಪಯಣ, ಚಿತೆಯಂತೆ ಈ ಚಿಂತೆ ಮುದ್ದು ರಾಮ. ತಲೆಗೊಂದು ಚಿಂತೆ ಹುಳು ಬಂದು ಹೊಕ್ಕರೆ ಸಾಕು, ಬರು ಬರುತ ಅದರಣಿಕೆ ಲಕ್ಷೋಪಲಕ್ಷ. ಆರ್ಬುದವ ಗುಣಪಡಿಸಿ ನಗಬಲ್ಲೆ ನೀವೊಮ್ಮೆ, ಶೋಕ ಸಾಗರ ಚಿಂತೆ ಮುದ್ದು ರಾಮ. ಮತ್ತೆ ಮುಂದಿನ ಪ್ರಕರಣ. ನಮಸ್ಕಾರ.